ಗುಂಡ್ಲುಪೇಟೆ ತಾಲೂಕಿನ ಭೀಮನಬೀಡು ಗ್ರಾಮದಲ್ಲಿ ಚರಂಡಿಗಳಲ್ಲಿ ಹೂಳು ತುಂಬಿಕೊಂಡಿದ್ದು, ಚರಂಡಿ ನೀರೆಲ್ಲ ಮನೆಗಳಿಗೆ ಹೋಗುತ್ತಿರುವ ಹಿನ್ನೆಲೆಯಲ್ಲಿ ಅಲ್ಲಿ ವಾಸಿಸುವ ಸಾರ್ವಜನಿಕರಿಗೆ ಸಾಂಕ್ರಾಮಿಕ ರೋಗಗಳು ಹರಡುತ್ತಿದ್ದು, ಚಿಕ್ಕ ಚಿಕ್ಕ ಮಕ್ಕಳು ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾರೆ. ಈ ಗ್ರಾಮದಲ್ಲಿ ಒಟ್ಟು ಮೂರು ವಾರ್ಡ್ಗಳಲ್ಲಿ ಈ ಸಮಸ್ಯೆ ಹೆಚ್ಚಾಗಿರುವುದರಿಂದ ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮನವಿ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಾಜರಿದ್ದ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷರಾದ ಹಳ್ಳದ ಮಾದಳ್ಳಿ ಲೋಕೇಶ್, ರಾಜು, ಮಹೇಶ್, ಚಂದ್ರು, ಕೃಷ್ಣ, ಸುನಂದ ಹಾಗೂ ಗಣೇಶ್ ಹಾಜರಿದ್ದರು.
ಮೂರನೇ ವಾರ್ಡದ ಬೀದಿನಲ್ಲಿ ಚರಂಡಿ ಹೂಳು ಎತ್ತಿ ಒಂದು ವರ್ಷ ಆಗಿದೆ. ಒಂದು ವರ್ಷದಿಂದ ಯಾರು ಹೂಳು ಎತ್ತಿದೆ, ಮನೆ ಮನೆಗೊಳಗೆ ನೀರು ನುಗ್ತಾ ಇದೆ. ಪ್ರತಿಯೊಬ್ಬ ಗ್ರಾಹಕರು ಬಂದು ನಮ್ಮ ರೈತ ಸಂಘದವರ ಇದಕ್ಕಾಗಿ ಹೇಳಿದಾಗ, ನಾವು ಬಂದಾಗ ಪಿ ಡಿ ಒ ಬೋಧೇಶ್ ಅವರು ನಾವು ಎತ್ತನಿಲ್ಲ ಅಂದ್ರೆ ನೀವು ಏನ್ ಮಾಡ್ತೀರಾ, ಯಾರು ಬೇಕಾದ್ರೂ ಹೇಳ್ಕೊಳ್ಳಿ ಅಂತಂತ ದೌರ್ಜನ್ಯದಿಂದ ಮಾತಾಡ್ತಾ ಇದ್ದಾರೆ.
ಮುಂದ್ಕೋಬೇಡಿ, ಮುಂದಕ್ಕೆ ಹೋಗ್ಬೇಡಿ ಕಣ್ರೀ.
ಪ್ರತಿಯೊಂದು ಹೆಂಗಸರು ಇಲ್ಲಿದ್ದಾರೆ, ಅವ್ರ ಕಷ್ಟನ ಕೇಳೋರು ಯಾರೂ ಇಲ್ಲ. ಅದರಿಂದ ದಯವಿಟ್ಟು ಇದನ್ನ ಅಂತ ಮೇಲಧಿಕಾರಿಗಳು ಇದನ್ನ ಜ- ಕ್ರಮ ವಹಿಸ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲಿ ಮನೆ ಒಳಕ ನೀರು ನುಗ್ತದೆ ಎಲ್ಲವಿ, ಉಳಿತಿಲ್ಲ, ಯಾರು ಬಂದು ನೋಡ್ತಾ ಇಲ್ಲ. ಎಲೆಕ್ಷನ್ ಅವ್ರು ಯಾರು ಬರ್ತಾ ಇಲ್ಲ. ಓಟಿಗೆ ಮಾತ್ರ ಬರ್ತಾರ, ಬಾಕಿ ಹೊತ್ತಿಗೆ ಮಾತ್ರ ಏನಾಯ್ತು ನಿಮ್ಮ ಮನೇಲಿ ಕಸ ಕಡ್ಡಿ ಚರಂಡಿ ಅಂತ ಏನು ನೋಡ್ತಾ ಇಲ್ಲ. ಒಳಕ ನೀರು ನುಗ್ಗುತ್ತಾರ, ಮಾಡಿಸ್ಕೊಡಿ.
ಬರಾಕ ಬಳಸಕ ನೀವೆಲ್ಲ ಸೌಕರ್ಯ ಮಾಡ್ಕೊಡಿ ಅಷ್ಟೇ, ನಮ್ಗೆ ಏನು ಬೇಡ.
ಒಂದು ಪರಿಶೀಲನೆ ಮಾಡಿದ ಸಂದರ್ಭದಲ್ಲಿ ಪ್ರತಿ ಒಂದು ಚರಂಡಿಯಲ್ಲೂ ಹೂಳು ತುಂಬಿ ನಾತ ಹೊಡಿತಾ ಇದೆ.
ಭೀಮನ್ ಬಿಡು. ಹಾ,
ಆ ಮಕ್ಕಳೆಲ್ಲ ಎಲ್ಲಿ ಊಟ ಮಾಡೋಕ್ಕಾಗುತ್ತಾ?
ತಿಂಡಿ ಆಯ್ತು.
ನೀವು ನೋಡ್ತಾ ಇರ್ಬೋದು, ಗ್ರಾಮಗಳಲ್ಲಿ ಕುಗ್ರಾಮ ಇವು.
ಎಲ್ಲಿದ್ರಿ?
ಆ ನಮ್ದೇನಿಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅಲ್ಲ ಇರೋದು, ಹಂಚಿನ ಮನೆಗಳು.
ಬನ್ನಿ, ಬಂದರೆ ಭೀಮನ್ ನಾವು.
ಎಷ್ಟು ಒಂದು ಸ್ಮೆಲ್ ಬರ್ತದೆ ಮನೆ ಒಳಗೆ ಅಂದ್ರೆ ಮನೆ ಮಕ್ಕಳು ಊಟ ಮಾಡೋಕ್ಕಾಗಲ್ಲ.
ಹಾ, ಮಾಡಿ ಮಾಡಿ ಮಾಡಿ, ಬರ್ತೀನಿ.
ಆ ರೀತಿಯ ಒಂದು ಆ, ಉದ್ವಿಗ್ನ ಪರಿಸ್ಥಿತಿಯಲ್ಲಿ ಉಂಟಾಗಿದೆ.
ಹಾ, ಇತ್ತ ಬಂದ ಕಣ್ಕೊಳ್ಳಿ, ಬತ್ನಿ ಬರಾಗ
ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಮೇಲಧಿಕಾರಿಗಳು ಬಂದು ಗಮನ ಹರಿಸೇ ಇಲ್ಲದಿದ್ರೆ ಉಗ್ರ ಹೋರಾಟ ನಮ್ಮ ಭೀಮನಬೀಡು ಗ್ರಾಮ ಪಂಚಾಯತಿಯಲ್ಲಿ ಮಾಡಬೇಕಾಗುತ್ತೆ.
ಪಂಚಾಯತಿಗೆ ಬನ್ನಿ.
ಬೀಗ ಹಾಕಿ ಇದೊಂದು ಎಚ್ಚರಿಕೆ ನಮ್ಮ ರೈತ ಸಂಘದಿಂದ ನೀಡ್ತಾ ಇದ್ದೀವಿ. ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಅ, ಅಧ್ಯಕ್ಷರು ರಾಜು ಅವರು.